ದೊಡ್ಡವರಿದ್ರಲ್ಲ, ಯಾಕೆ ಕೊಟ್ಟಿದ್ದು? ಬೋಲೋ ಭಾರತ್ ಮಾತಾಕ್ಕೆ. ಯಾರು ಟಿಫನ್ ಮಾಡಿಲ್ವಾ? ಗೋವಿಂದರಾಜರು ಕೊಟ್ಟಿಲ್ವಾ ಟಿಫನ್? ಅಣ್ಣ ಟಿಫನ್ ವ್ಯವಸ್ಥೆ ಮಾಡಿಲ್ವಾ? ಇಲ್ವಂತ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ಬಂಧುಗಳೇ, ಹಾಗೆ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂತಹ MP Muniswamy sir ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತೆಯನ್ನು ಅವ್ರಿಗೆ ನೀಡೋಣ ಸರ್. Welcome sir.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಆರಾಧ್ಯ ದೈವ, ನನ್ನ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎರಡು ಬಾರಿ ರೈತರ ಕಣ್ಮಣಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಣ್ಣವರೇ, ವೇದಿಕೆ ಮೇಲೆ ಮತ್ತೋರ್ವ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸದಾ ನಗ್ತಾಗಿರ್ತಕ್ಕಂಥ ಸದಾನಂದ ಗೌಡ್ರೆ, ವೇದಿಕೆ ಮೇಲೆ ಮತ್ತೋರ್ವ ನನ್ನ ಮಾರ್ಗದರ್ಶಿಗಳು, ನನ್ನ ಅಣ್ಣನ ಸಮಾನರಾಗಿರ್ತಕ್ಕಂಥ ಸೆಷನ್ನಲ್ಲಿ ಪ್ರತಿ ಸಾರಿ ಕೂಡ ನಮಗೆ ಮಾಹಿತಿ ಮತ್ತು ಮಾರ್ಗದರ್ಶನ ಇರ್ತಕ್ಕಂಥ ಅಶ್ವಥ್ ನಾರಾಯಣವರೇ, ಹಾಗೂ ಈಗಾಗಲೇ ಸಂಸದರಾಗಿರ್ತಕ್ಕಂಥ ಮುನ್ಸಾಮಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಪೂಜ್ಯ ತಂದೆ ಸಮಾನರಾಗಿರ್ತಕ್ಕಂಥ ಹೆಂಗಸವಾಡಿ ಸಾಹೇಬ್ರೆ, ಹಾಗೂ ಆಗ್ನೇಯ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೈ ಎ ನಾರಾಯಣಸ್ವಾಮಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಕ್ಷಮೆ ಇರಲಿ, ತುಂಬ ಜನ ಕ್ರೌಡ್ ಜಾಸ್ತಿ ಇದೆ. BJP ಮತ್ತು JDS ಸಮನ್ವಯ ಇವತ್ತೇನು ಪ್ರಚಾರ ಸಮಿತಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರಮುಖ ಶಾಸಕರಿಗೂ ಮಾಜಿ ಶಾಸಕರಿಗೂ ಹಾಗೂ ಎಲ್ಲ ಲೀಡರ್ಸ್ಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತೇನು ಸಮನ್ವಯ JDS ಮತ್ತು BJP ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ವೈ ಎ ನಾರಾಯಣಸ್ವಾಮಣ್ಣವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಇವತ್ತೇನು ಕೋಲಾರ ಜಿಲ್ಲೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ಮತಬಾದ ಬಾಂಧವರಿಗೆ ನಿಮ್ಮೆಲ್ರಿಗೂ ನಮಸ್ಕರಿಸುತ್ತಾ, ಇವತ್ತು ಕೋಲಾರ ಜಿಲ್ಲೆಗೆ ಎರಡನೇ ಸವಾಲು ಅಂತ ಹೇಳ್ಬೋದು. ಬಹುಶಃ ಒಂದನೇ ಸವಾಲು ಏನು ಕುರುಡುಮಲೆ ವಿನಾಯಕನ ಆಶೀರ್ವಾದದೊಂದಿಗೆ ಇವಾಗಲೇ ಏನು ಗೆಲುವ ಮುನ್ಸೂಚನೆ ನಮ್ಮ ಮಲ್ಲೇಶ್ ಬಾಬು ಅವರು ಕಾಣ್ತಾ ಇದೆ. ನಿಮ್ಮೆಲ್ಲರ ಒಗ್ಗಟ್ಟು, ನಮ್ಮ ನಿಮ್ಮೆಲ್ಲರ ಸಮ್ಮಿಲನ ಒಗ್ಗಟ್ಟು ಇವತ್ತು ವಿಜಯ ಪತಾಕೆ ಮೂಲಕ ಏನು ತೋರಿಸ್ತಾ ಇದ್ದೀವಿ. ಅದೇ ರೀತಿ ಎರಡನೇ ಒಂದು ಚಾಲೆಂಜ್ ವಿಷಯ ಇವತ್ತು ವೈ ಎ ನಾರಾಯಣಸ್ವಾಮಣ್ಣನ ಗೆಲ್ಲಿಸೋ ಮುಖಾಂತರವಾಗಿ ಇವತ್ತು ಏನು ಕಾಂಗ್ರೆಸ್ ದುರಾಡಳಿತ, ಕಾಂಗ್ರೆಸ್ ಪರಮಾವಧಿ ಏನ್ ನಡೀತಾ ಇದೆ, ಇದಕ್ಕೆ ತಕ್ಕ ಉತ್ತರ ಕೋಲಾರ ಜಿಲ್ಲೆಯಲ್ಲಿ ಕೊಡಬೇಕು ಅಂತಂದ್ರೆ ಇವತ್ತು ಶಿಕ್ಷಕರ ಏನು ನೊಂದ ಶಿಕ್ಷಕರ ಬಗ್ಗೆ ಧ್ವನಿಯನ್ನು ಎತ್ತಬೇಕು, ಧ್ವನಿ ಕೂಗ್ಬೇಕು ಅಂತಂದ್ರೆ ಏಕೈಕ ಮಾರ್ಗ ಇರೋದು ಒಂದೇ ಮಾರ್ಗ, ಅದು ವೈ ಎ ನಾರಾಯಣಸ್ವಾಮಿ ಗೆಲ್ಲಿಸೋ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಎಲ್ಲರಿಗಿಂತ ನಾವು ಚೆನ್ನಾಗಿದ್ದೀವಿ ಅನ್ನೋ ತೋರಿಸ್ಬೇಕು ಅಂತಂದ್ರೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ನಾವು ಮಾಡ್ಬೇಕಾಗುತ್ತೆ. ಇವತ್ತೇನು ಬಿಜೆಪಿ ಮತ್ತು ಜೆಡಿಎಸ್ ಸಮ್ಮಿಲನಕ್ಕೆ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಒಗ್ಗೂಡಿ ನಾವು ಕೆಲಸ ಮಾಡಿದೀವಿ. ಅದೇ ರೀತಿ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು ನಾವೆಲ್ಲ ಒಗ್ಗೂಡಿ ಗೆಲ್ಸ್ಕೊಂಬರೋ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಮತ್ತೊಂದು ಸಾಧಿಸಬೇಕು ಅಂತ ಹೇಳೋ ಮುಖಾಂತರವಾಗಿ ಮೊನ್ನೆ ಎಲ್ಲ ನನ್ನ ಮತಬಾಂಧವರಿಗೆ ನಮಸ್ಕರಿಸ್ತೀನಿ. ಇವತ್ತು ಮುಂಬರ್ತಕ್ಕಂಥ 3ನೇ ತಾರೀಕು ಆಗ್ನೇಯ ಕ್ಷೇತ್ರದಿಂದ ಏನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪೂರ್ಣಿಮಾ ಶ್ರೀನಿವಾಸ್ ಅವರೇನು ನಿಂತಿದ್ದಾರೆ, ತಮಗೆ ಗೊತ್ತಿರಲಿ, ಲಾಸ್ಟ್ ಅವರು ಒಂದು ಅಭ್ಯರ್ಥಿ, ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸೋತಿದ್ರು. ಬಟ್ ಕಾಂಗ್ರೆಸ್ ಅಲ್ಲಿ ಇವತ್ತು ಅವ್ರು ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ, ಸಣ್ಣ ಪಾಮಯ್ಯನ ಪೆದಕಟ್ಲೆ ಕೊಟ್ಟಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ. ಅಂದ್ರೆ ಚಿಕ್ಕವಾದ್ರೂ ಕೂಡ ದೊಡ್ಡ ಕೊಲ್ಲು ಹೊಡಿಬೇಕು ಅಂತ ಹೇಳ್ತಾರೆ. ನಾವು ಯಾಮಾರ್ತಕ್ಕಂಥ ಪರಿಸ್ಥಿತಿ ಬೇಡ. ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಒಯ್ಯವ್ರನ್ನ ಗೆಲ್ಲಿಸೋ ಮುಖಾಂತರವಾಗಿ ನಾವೆಲ್ಲ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಒಂದು ನಿರಂತರವಾಗಿ ಮುಂಬರುವ 2-3 ತಿಂಗಳಲ್ಲಿ ಏನು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ನಾಂದಿ ಆಡೋ ಮುಖಾಂತರವಾಗಿ, ವಿಜಯ ಪತಾಕಿ ಸಾಧಿಸೋ ಮುಖಾಂತರವಾಗಿ, ವೈ ಎ ನಾರಾಯಣಸ್ವಾಮಿ ಗೆಲ್ಲಿಸೋ ಮುಖಾಂತರವಾಗಿ ನಾವೆಲ್ಲ ಪಣ ತೊಟ್ಟು ಗೆಲ್ಲಿಸ್ಬೇಕಂತ ಹೇಳ್ತಾ, ಒಂದೇ ಈ ಎರಡು ಸಂಸಾರದಲ್ಲಿ ಸ್ವಲ್ಪ ಹೇಗೋದು ಕಷ್ಟ ಆಗ್ತಾ ಇದೆ. ಎರಡು ಸಂಸಾರದಲ್ಲಿ ಹೇಗೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅವ್ರು ಮಾತಾಡಿಲ್ಲ, ಇವ್ರು ಮಾತಾಡಿಲ್ಲ ಅನ್ನೋದು ಸ್ವಲ್ಪ ಬರ್ತದೆ. ದಯವಿಟ್ಟು ವೈ ಎ ನಾರಾಯಣಸ್ವಾಮಿ ಇದನ್ನೆಲ್ಲ ವೈ ಸರ್, ವೈ ಎ ನಾರಾಯಣಸ್ವಾಮಿ ಸರ್ ಕೊಂಚ ವಿನಪಡಿಸ್ಕೊಂಡ ಮಾ ಬಾತ್ ಕೂಡ. ಓಕೆ, ಏನಾಗುತ್ತೆ ಈ ಎರಡು ಸಂಸಾರದಲ್ಲಿ ಈ ಸ್ವಲ್ಪ ಏನೋ ಈ ಮುಂಗೋಪ ಸ್ವಲ್ಪ ಜಾಸ್ತಿ ಇರ್ತದೆ, ನಮ್ಮನ್ನು ಮಾತಾಡ್ಸಿಲ್ಲ ನಿಮ್ಮನ್ನು ಮಾತಾಡ್ಸಿಲ್ಲ ಜಾಸ್ತಿ ಇರ್ತದೆ. ಯಾಕಂದ್ರೆ 5-6 ಜಿಲ್ಲೆ ನೀವು ಹೇಗ್ಬೇಕಾಗುತ್ತೆ. ಸೊ ಅದರಿಂದ ನಿಮ್ಮದೇ ಇರ್ತಕ್ಕಂಥ ಒಂದು ತಂಡನ ಕಟ್ಟಿ ಒಂದು ಜವಾಬ್ದಾರಿ ಕಟ್ಟು ಗೆಲ್ಲೋದು ನಾವು ಮುಖ್ಯ ಆಗುತ್ತೆ. ಅದರಿಂದ ನಾವೆಲ್ಲ ದೇಶವನ್ನು ಪಕ್ಕಿಟ್ಟು, ವೈಷಮ್ಯಗಳನ್ನು ಪಕ್ಕಿಟ್ಟು, ವೈ ಎ ನಾರಾಯಣಸ್ವಾಮಿ ನಮ್ಮ ಕ್ಯಾಂಡಿಡೇಟ್ ಅಷ್ಟೇ, ಒಂದು ಸಮನ್ವಯ ಕ್ಯಾಂಡಿಡೇಟ್, ಬಿಜೆಪಿ ಕ್ಯಾಂಡಿಡೇಟ್ ಅಲ್ಲ and BJP candidate JDS candidate ಅಲ್ಲ, ನೀವು ಮೋದಿ ಕ್ಯಾಂಡಿಡೇಟ್. ನಿಮ್ಮನ್ನು ಗೆಲ್ಸೋದು ಹೆಂಗೆ ಅಂದ್ರೆ ಮೋದಿನ ಗೆಲ್ಸೋ ಮುಖಾಂತರವಾಗಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಕುಮಾರಣ್ಣ ಗೆಲ್ಸೋ ಮುಖಾಂತರವಾಗಿ ನಮ್ಮ ಕ್ಯಾಂಡಿಡೇಟ್ ಆಗ್ಬೇಕು. ಸೊ ಅದರಿಂದ ನಾವೆಲ್ಲ ಪಕ್ಕಿಟ್ಟು, ಸ್ವಲ್ಪ ಗೊತ್ತಿರಲಿ, ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ನಾನು ಇಷ್ಟೊತ್ತು ಅಶ್ವತ್ಥನಾರಾಯಣ ಬಗ್ಗೆ ಮಾತಾಡ್ತಾ ಇದ್ದೆ, ಕೇಳ್ತಾ ಇದ್ದೆ. ಸರ್, ಲಾಸ್ಟ್ MLC election ಅಲ್ಲಿ ಎಸ್ ಟಿ ಸೋಮಶೇಖರ್ ಹೋಗಿ ನಮ್ಮ ವಿರುದ್ಧ ಮಾತಾಡಿದ್ರು, ವಿರುದ್ಧ ಕೆಲಸ ಮಾಡಿ ನಮ್ಮ ಕ್ಯಾಂಡಿಡೇಟ್ನ ಸೋಲಿಸಿದ್ರು ನೀವು. ಅವ್ರಿಗೇನು ಮಾನದಂಡ ಇಲ್ವಾ ಅಂತ ನಾನು ನೇರವಾಗಿ ಕೇಳಿದೆ. ಯಾಕೆಂದ್ರೆ ಯಾವ ವ್ಯಕ್ತಿ ತಪ್ಪು ಕೆಲಸ ಮಾಡ್ತಾನೆ ಅವನಿಗೆ ಮಾನದಂಡ ಇಲ್ಲದೆ ಇನ್ನೊಬ್ಬನು ಉಟ್ಕೊಂತಾನೆ, ಏ ವಾನ್ನೇ ಏం చేసే ನನ್ನ ಏం చేస్తాడంತ. ಸೊ ಅದರಿಂದ ದಯವಿಟ್ಟು ಯಾರ್ಯಾರು ತಪ್ಪು ಮಾಡ್ತಾರೋ ಅವ್ರಿಗೊಂದು ಮಾನದಂಡ ಕೊಟ್ರೆ ಮುಂದಿನ ಪೀಳಿಗೆ ಒಂದು ಎಕ್ಸಾಂಪಲ್ ಆಗ್ತೀವಿ. ಅದು ಯಾರೇ ಆಗಿರ್ಬೋದು.
ಸೊ ಅದರಿಂದ ಲಾಸ್ಟ್ ಫಸ್ಟ್ ಎಲೆಕ್ಷನ್ ನಮ್ದೇ, ನಮ್ಮ ಅಡ್ವೊಕೇಟ್ ರಂಗನಾಥ್ನ ಸೋಲಿಸಿದ್ರು. ನೇರವಾಗಿ ನಿಮ್ಮ MLA ಇಬ್ರು ಮಾಡಲಿಲ್ಲ ಎಂದೂ ನಾವು ಕೋಪ ಮಾಡ್ಕೊಂಡಿಲ್ಲ. ಆ ತರ ಪರಿಸ್ಥಿತಿ ಕೋಲಾರ ಜಿಲ್ಲೆ ಯಾವತ್ತೂ ಉದ್ಭವ ಆಗೋದಿಲ್ಲ. JDSನ ಏನ್ ನಾವು ಗೆದ್ದಿದ್ದೀವಿ, ಕುಮಾರಸ್ವಾಮಿ ಅಂಗಳದಲ್ಲಿ ಯಾರು ಬೆಳೀತಾ ಇದ್ದೀವಿ, ಯಾವತ್ತೂ ನಾವು ಮೋಸ ಮಾಡಕ್ಕೆ ಹೋಗೋದಿಲ್ಲ, ಮೋಸ ಮಾಡಕ್ಕೆ ಮನಸ್ಸು ಬರೋದಿಲ್ಲ. ಸೊ ನಿಶ್ಚಿಂತೆ ಇದೀರಿ, ನಾವೆಲ್ಲರೂ ಹಗಲು ರಾತ್ರಿ ಕಷ್ಟಪಟ್ಟು ನಿಮ್ಮನ್ನು ಗೆಲ್ಸೋ ಮುಖಾಂತರವಾಗಿ JDS ಮತ್ತು BJP ಸುಭದ್ರವಾಗಿದೆ ಅನ್ನೋದನ್ನ ಒಂದು ಸೂಚನೆ ಕೊಡಕ್ಕೆ ನಾವೆಲ್ಲ ಇದ್ದೀವಿ. ನಾವ್ಯಾವತ್ತು ಇವತ್ತಿಂದ 3ನೇ ತಾರೀಕು ನಿಮ್ಮ ಹಿಂದೆ ಇದ್ದು ಕ್ಯಾನ್ವಾಸ್ ಮಾಡಿ ನಿಮ್ ಗೆಲ್ಸೋ ಮುಖಾಂತರವಾಗಿ ತೋರಿಸ್ತೇನೆ ಅಂತ ಹೇಳ್ತಾ, ಎಲ್ಲ ಮತ ಬಾಂಧವರು ದಯವಿಟ್ಟು ಯಾಮಾರಬೇಡಿ. ಯಾಕೆಂದ್ರೆ ಕಾಂಗ್ರೆಸ್ ಸುಲಭವಾಗಿ ನೀವು ತಗೊಳಕ್ ಹೋಗ್ಬೇಡಿ, ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ. ಅದೇ ಹೇಳ್ತಿರಲ್ಲ, ಚಿಕ್ಕವಾದ್ರೂ ಕೂಡ ದೊಡ್ಡ ಕೋಲು ಬಡಿಬೇಕಂತ ಹೇಳ್ತಾರೆ, ಆ ಮಟ್ಟದಲ್ಲಿ ನಾವು ಎಲೆಕ್ಷನ್ ಮಾಡ್ಬೇಕಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ತಮ್ಮೆಲ್ಲರನ್ನ ಉದ್ದೇಶ.